ಎಲ್ರಿಗೂ ನಮಸ್ಕಾರ. Day five of three sixty five days video challenge. ಇವತ್ತಾದ್ರೂ duty ಮಾಡೋಣ. ಆಲ್ಮೋಸ್ಟ್ ಎರಡು ದಿನ ಡ್ಯೂಟಿ ಮಾಡಿಲ್ಲ, ಎರಡು ಮೂರ್ ದಿನ ನಾನು ಡ್ಯೂಟಿ ಮಾಡಿಲ್ಲ ನೆಟ್ಗೆ, ಮನೇಲಿ ಪ್ರಾಬ್ಲಮ್ ಅದು ಇದು ಅಂತ. ಇವತ್ತಾದ್ರೂ ಡ್ಯೂಟಿಗಳನ್ನ ಮಾಡೋಣ. ಫಸ್ಟ್ ಡ್ಯೂಟಿ ಮಾಡೋದಕ್ಕಿಂತ ಮುಂಚೆ ಅಂಗಡಿಗೆ ಏನ್ ಐಟಮ್ ಬೇಕು ತಂದು ಕೊಟ್ಟು ಹೊರಡೋದು ಇವಾಗ. ಸೊ ನೀರೆಲ್ಲ ತಂದು ಕೊಟ್ಟಿದ್ದೀನಿ, ಇನ್ನೊಂದು ಐಟಮ್ ಬೇಕು, ಬಿಸ್ಕೆಟ್ಸ್ ಅವೆಲ್ಲ ತಗೊಂಡು ಬಂದು ಕೊಟ್ಟು ನಾವು ಡ್ಯೂಟಿನ ಆನ್ ಮಾಡೋಣ. ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಳ್ಳೋಣ. ಸೊ ಬನ್ನಿ. ಬಿಸ್ಕೆಟ್ ಸ್ವಲ್ಪ ಐಟಮ್ ಬೇಕಾಗಿತ್ತು, ಎಲ್ಲ ತಂದಿದ್ದೀನಿ, ತಗೊಂಡೋಗಿ ಕೊಟ್ಟು ಬಿಡೋಣ ಇವಾಗ ಅಂಗಡಿಲಿ. ಅಂಗಡಿಲಿ ಕೊಟ್ಟು ನಾವು ನಮ್ಮ ಪಾಡಿಗೆ ನಾವು ಡ್ಯೂಟಿನ ಆನ್ ಮಾಡಿ ಹೊರಡೋಣ ಇವಾಗ. ತುಂಬಾ ಹೊತ್ತಿಂದ ಎಷ್ಟು ಡ್ಯೂಟಿ ಮಾಡಿದೀನಿ ಗೊತ್ತಾ? ಜಸ್ಟ್ ಒನ್ ಡ್ಯೂಟಿ, ಅದು ಐವತ್ತೆರಡು ರೂಪಾಯಿದು. ಅದ್ರಲ್ಲಿ ಪ್ಯಾಸೆಂಜರ್ ಕೊಟ್ಟಿರೋದು ಬರೀ ಐವತ್ತು ರೂಪಾಯಿ. ಅದು ಒದ್ದಾಡಿ ಚೇಂಜ್ ಇರ್ಲಾರ್ದೆ ಡ್ಯೂಟಿ ಇಲ್ಲದೆ ವೆಯ್ಟ್ ಮಾಡ್ತಾ ಇದೀನಿ. ಯಾವ್ದಾದ್ರು ಬಂದ್ರೆ ಹೊರಡೋಣ ಇವಾಗ. ಬನ್ನಿ, ಇನ್ನೊಂದು ಐವತ್ತು ರೂಪಾಯಿ ಡ್ಯೂಟಿ ಬಂತು, ಅದನ್ನಾದ್ರೂ ಮಾಡ್ಕೊಳ್ಳೋಣ. ಡ್ಯೂಟಿಗಳಿಲ್ಲ ಸರ್, ಯಾಕೋ ಗೊತ್ತಿಲ್ಲ, ಕ್ರಿಸ್ಮಸ್ ರಜೆ ಡ್ಯೂಟಿಗಳಾದ್ರೂ ಬೀಳ್ತವೆ ಅನ್ಕೊಂಡೆ, ಬಟ್ ಐವತ್ತು ರೂಪಾಯಿ ಬಿಟ್ಟು ಯಾವ್ದು ಬೀಳ್ತಾ ಇಲ್ಲ. ಒಂದು ಬಂತು ಶಾಂತಲಾ ನಗರ, ಅದು ಕಾಣಿಸ್ಲೇ ಇಲ್ಲ ಡ್ಯೂಟಿ ಕಣ್ಣಿಗೆ. ನೋಡೋಣ ಇವಾಗ ವೆಯ್ಟ್ ಮಾಡೋಣ ಸ್ವಲ್ಪ ಹೊತ್ತು, ಯಾವ್ದಾದ್ರು ಬಂದ್ರೆ ಟಕ್ ಅಂತ ಹಾಕೊಂಡು ಹೋಯ್ತಾ ಇರೋದೆ. ಸ್ವಲ್ಪ ಗಾಡಿನ ಕ್ಲೀನ್ ಮಾಡ್ಕೊಂಡ್ಬಿಡೋಣ, ಫುಲ್ ಗಲೀಜ್ ಆಗ್ಬಿಟ್ಟೈತೆ. ಅದಕ್ಕೆ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ ಡ್ಯೂಟಿಗಳು ಬೀಳ್ತಾ ಇಲ್ಲ, ಅದಕ್ಕೆ ಸ್ವಲ್ಪ ಗಾಡಿನ ಕ್ಲೀನ್ ಮಾಡ್ತಾ ಇದ್ದೀನಿ. ಇಲ್ಲ ಅವನಲ್ಲ, ಇಲ್ಲ ಅವನಲ್ಲ, ಇವನು ನಮ್ಮ ಅಳಿಯ, ಇವನೇ ಇವನೇ. ಆ ಮಿಕ್ಕಿದ ಟೈಮಲ್ಲಿ ಮಿಕ್ಕಿದ ಟೈಮಲ್ಲೆಲ್ಲ ಗಾಡಿ ತೊಳಿತಾನೆ. ಇವಾಗ ತೊಳೆಯೋಣ ಬಾರಪ್ಪ ಅಂತಂದ್ರೆ ಬರ್ತಾ ಇಲ್ಲ. ಆ ಆಗಲ್ಲ. ಸರಿ ಸರಿ ಸರಿ, ಊರಿಗೆ ಬಂದಾಗ ನೀರಿಗೆ ಬರಬೇಕು. ಬಂದಾಗ ಇಲ್ಲ ನೋಡಿಲ್ಲ, ಹಿಡಿದು ಹಿಡಿದು ಪೂರ ರೆಕಾರ್ಡ್ ಚೋರ.
ಸುಳ್ಳು.
ನಂಗೂ ಡ್ಯೂಟಿ ಇಲ್ಲದೆ ಮನೇಲೇ ಇದ್ದೆ. ಒಂದ್ ನಾಲ್ಕು ಡ್ಯೂಟಿ ಮಾಡ್ಕೊಂಡ್ ಬಂದೆ, ಬರೀ ಇನ್ನೂರು ರೂಪಾಯಿ. ಬಂದ್ಬಿಟ್ಟು ಗಾಡಿನೆಲ್ಲ ಕ್ಲೀನ್ ಮಾಡ್ಕೊಂಡು Mall of Asiaಗೆ ಹೋಗೋಣ, ಫ್ಯಾಮಿಲಿನ ಕರ್ಕೊಂಡು, ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಅಂತ ರೆಡಿ ಆಗಿದ್ದೆ. ಅಷ್ಟ್ರಲ್ಲಿ ನಮ್ ಫ್ರೆಂಡ್ ಫೋನ್ ಮಾಡ್ಬಿಟ್ಟು, ಒಂದ್ ಬಾಡಿಗೆ ಐತೆ ಯಶವಂತಪುರಕ್ಕೆ ಅಪ್ ಅಂಡ್ ಡೌನ್, ಬಾ ಹೋಗೋಣ, ಸ್ವಲ್ಪ ಲಗೇಜ್ ಐತೆ, ಏನೋ ರೇಷನ್ ಏನೋ ತಗೊಂಡಿದಾರಂತೆ, ತಗೊಂಡ್ ಬರ್ಬೇಕಂತೆ, ಅಪ್ ಅಂಡ್ ಡೌನ್ ಅಂತಂದ. ಸರಿ ಅಂತ ಹೊರಡ್ತಾ ಇದೀನಿ. ಖರ್ಚಿಗಾದ್ರೂ ಕಾಸು ಆಗುತ್ತೆ, ಒಂದ್ ಸ್ವಲ್ಪ ತಕ್ಕ ಮಟ್ಟಿಗೆ. ಇವಾಗ ಹೋದ್ನಂತಂದ್ರೆ ಅಲ್ಲಿ ಖರ್ಚಿಗೆ ಬೇಕೇ ಬೇಕು, ಮಿನಿಮಮ್ ಏನಿಲ್ಲ ಅಂತಂದ್ರೆ ಒಂದ್ ಎರಡ್ ಸಾವಿರ ಬೇಕೇ ಬೇಕು. ನನ್ನ ಹತ್ರ ಒಂದು ಸಾವಿರ ಐತೆ, ಆ, ಬಾಡಿಗೆ ಮತ್ತೆ ಇವನ ಹತ್ರ ಒಂದ್ ಸ್ವಲ್ಪ ಕಿತ್ಕೊಂಡ್ ಬರೋಣ ಇವಾಗ. ಬನ್ನಿ. ಪ್ಲಾನ್ ಚೇಂಜ್, ಐಟಮ್ ಇನ್ನೂ ರೆಡಿ ಇಲ್ಲ, ಏಳುವರೆ ಎಂಟು ಗಂಟೆಗೆ ಹೇಳಿದ್ದಾರೆ. ಅಷ್ಟರಲ್ಲಿ ನಾನು ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಪ್ಲಾನು. ಅಡಿಗೆ ಇವಾಗ ಸೀದಾ ವಾಪಸ್ ಮನೆ ಕಡೆ ಹೋಗ್ತೀನಿ. ನಮ್ಮ ಸಾಹೇಬ್ರನ್ನ ಹತ್ಕೊಂಡು ಮಾಲ್ಗೆ ಹೋಗ್ಬಿಟ್ಟು ಸುತ್ತಾಡ್ಕೊಂಡು ಒಂದು ಆರು ಆರೂವರೆ ಅನ್ನೋಷ್ಟ್ರಲ್ಲಿ ವಾಪಸ್ ಬರ್ತೀನಿ. ಇವ್ರದ್ದು ಏಳು ಗಂಟೆಗೆ ಐತೆ, ನಾಲ್ಕು ಆಗೈತೆ, ನಾಲ್ಕೂವರೆ ಅಂತಂದ್ರೆ ಐದೂವರೆ, ಆರು, ಆರೂವರೆ, ಆರೂವರೆ ಅನ್ನೋಷ್ಟ್ರಲ್ಲಿ ರಿಟರ್ನ್ ಬಂದ್ಬಿಡ್ತೀನಿ. ಏಳು ಗಂಟೆಗೆ ಅಂಗಡಿ ಹತ್ರ ಬಂದು ಬರ್ತಾರಂತ ಅವ್ರೆ. ಇವ್ರೆ ಬಾಡಿಗೆ ಹೇಳಿದ್ದು, ಸಾರಿಗ್ ಬೈ ಆಡ ಬಲ್ಲೆ ಸುಮೇತ್ ಬೋಲ್ರು, ಬಾಡಿಗೆ ಕೊಟ್ಟಿರೋದು ಇವ್ರೆ. ಬೇಗ ಬಾ ಬೇಗ ಬಾ ಅಂತ ಹೇಳ್ಬಿಟ್ಟು ಇವಾಗ ರೆಡಿ ಇಲ್ಲ, ಒಂದ್ ತಾಸ ಆಗತ್ತೆ ಎರಡ್ ತಾಸ ಆಗತ್ತೆ ಅಂತ ಏನ್ ಹೇಳೋಣ, ಸುಮ್ನೆ ಕರ್ಸ್ಬಿಡ್ತಾರೆ. ಹಂಗಲ್ಲ, ಸುಮ್ನೆ ಹೇಳಿದ್ದು, ಕೊಡ್ತಾನ ಕಾಸು, ಸುಮ್ನೆ ಹಂಗೆ ತಮಾಷೆಗೆ ಹೇಳಿದ್ದು. ಬಾ.
ವಿಡಿಯೋ ಬರ್ಬೇಕಾ ನಾನು?
ಇಲ್ಲ ಬರ್ಬಾರ್ದು. ಹ್ಮ್ ಇದು
ಏಯ್ ಐನಾ ಪಿಚೆ ಸ್ವಲ್ಪ ಗಾಡಿ ಐತಿ, ಪೆಟ್ರೋಲ್ ಎಕ್ಕೋದಲ್ಲಿ ಹಿಂಗೆ.
ಇವ್ರೆ ಸಾಲಿಗೆ ಬೈ.
ಆಯ್ತಾ ಬೈ.
ಹಾ
Vada pav ಗಿಡಪಾವ್ ವಡಾಪಾವ್
ಹಾ, ವಡಾಪಾವ್ ಮಿಲ್ತಾ, ಸಮೋಸ ಬೋಲ್ದಲ್ಲ.
वीडियो बनाता है, इसको बना रहा है हमारे बच्चे को वीडियो।
ಹಾ,
इसके पास समोसा खाने और पूरा आदमी
ಏಕ್ ಸಮೋಸ
समोसा दे बा तुमको।
ಸ್ಪಾನ್ಸರ್ ಇನ್ನೊಚ್ಚು ಕಾಸು ಇವ್ರ ಹತ್ರನೇ ಇಸ್ಕೋಬೇಕು. ಬಿರಿಯಾನಿ ತಿನ್ನೊಂದ್ ಸಮೋಸ ತಗೊಳಕ್ ಬಂದವನೆ ಅಂತ ಕೇಳ್ತವನೆ. ರಂಜ ರಂಜ ಅಲ್ಲಿಂದಲೋ ಮಿರ್ಚಿ. ಹಾ ಅವನ
क्या बोला तो वड़ा पाव तो खाया था करे।
ಏನಕೋ ಬಸ್ ಗಾಡಿ ಇಲ್ಲಿ ಹಾಕಿದೀವಿ, ಅದು ಕಾರ್ನರ್ ಅಲ್ಲಿ ಹಾಕಿದೀವಿ. ಸಾಹೇಬ್ರೆ, ಆ ಸಾಹೇಬ್ರು ನಾವು ಎಲ್ಲರೂ ಹೋಗ್ತಾ ಇದೀವಿ Mall of Asia mall ನೋಡಕ್ಕೆ ಅಲ್ವಾ ಸಾಹೇಬ್ರೆ? ಅಲ್ವಾ? ನಾವು ನಮ್ ಸಾಹೇಬ್ರು ಹೋಗ್ತಾ ಇದೀವಿ ಇವಾಗ Mall of Asia. ಯಾವ ಕಡೆ ಗೊತ್ತಾ? ನಮ್ಮ G K V K signal ಇಂದ ಪಕ್ಕದಲ್ಲೇ ಇರೋದು. ಇಲ್ಲಿವರೆಗೂ ಒಂದ್ ಸಾರಿನೂ ಹೋಗಿಲ್ಲ ಓಪನ್ ಆದಾಗಿಂದ. ಇದೇ ಫಸ್ಟ್ ಟೈಮ್ ನಾವು ಹೋಗ್ತಾ ಇರೋದು. ಆ ಕಡೆ ಇದೆ Mall of Asia. ರಶ್ ಸ್ವಲ್ಪ ಇಲ್ಲ, ತುಂಬಾನೇ ಇದೆ. ಫುಲ್ ರಶ್, ಎಲ್ಲಿ ನೋಡಿದ್ರೆ ರಶ್. ಅಷ್ಟಿಷ್ಟೆಲ್ಲ ಪಬ್ಲಿಕ್ ತುಂಬಾ ಜಾಸ್ತಿನೇ ಇದೆ. ಈ ರಶ್ ಅಲ್ಲಿ ಇವನ್ನ ಎತ್ಕೊಂಡು ಹಂಗೂ ನಿಲ್ತಾನೆ ಇಲ್ಲ. ಎಂಟ್ರಿ ಕರಾನ
फ्री है वो तो।
ವೈ ಎಂಟ್ರಿ ಕರಾನ.
यहाँ खड़े होके फोटो निकाले बस।
ಬನ್ನಿ ಒಳಗ್ ಹೋಗಿ ಬರೋಣ. ಹಾ ಅಂದ್ರೆ ಚಾಕ ಇದು ಒಂದು ಫುಲ್ ಬಿಸಿ ಲೈಟಿಂಗ್ ನೋಡೋದ್ರಲ್ಲಿ. ಇವರು ಆ ಕಡೆ ಈ ಕಡೆ ಆಟ ಆಡೋದ್ರಲ್ಲಿ ನಾವೇ ನೋಡ್ಕೊಂಡು ನಿಂತಿದೀವಿ. ಬನ್ನಿ ಒಳಗಡೆ ಹೋಗೋಣ ಇವಾಗ, ಒಳಗಡೆ ಹೋಗೋಣ. ಪಬ್ಲಿಕ್ ಹೆವಿ ಐತೆ ಗುರುವ, ಹೆವಿ ಕಷ್ಟ, ಫುಲ್ ಕ್ರೌಡ್ ಅಲ್ವಾ? ಎಂಟ್ರಿ ಆದ್ವಿ ಬಿಗ್ಗೆಸ್ಟ್ ಮಾಲ್ ಆಫ್ ಏಷ್ಯಾ ರೋಲೆಕ್ಸ್. Bag scanning ಅಲ್ಲಿ ನಿಂತ್ಬಿಟ್ಟವ್ರೆ, ನಾವಿಲ್ಲಿ ವೈಟಿಂಗ್ ಇದ್ದು. ಸರ್ ಹೆಂಗ ಅನಿಸ್ತೈತೆ? ಖುಷಿನೇ? ಇವ್ರಿಗೆ ನಿದ್ದೆ ಬಂದ್ಬಿಟ್ಟೈತೆ. ನನಗೂ ಗೊತ್ತಿಲ್ಲ ಎಲ್ಲಿಗೆ ಹೋಗ್ಬೇಕು ಏನು ಎತ್ತ ಅಂತ. ಇವರೇ ಕರ್ಕೊಂಡು ಹೋಗ್ತಾರ, ಅವ್ರ ಹಿಂದೆ ನಾನು ನಾಯಿ ತರ ಅಲಿತಾ ಇದ್ದೀನಿ. ನೋಡ ರುಚಿ ಗ್ಯಾಸ್ ಐಫೋನ್ ಅದು ಅಫಿಷಿಯಲ್ ಸ್ಟೋರ್ ಇದು. ಒಳಗಡೆ ಹೋಗೋಣ. ಆ ಐಫೋನ್ ಅದು ಸ್ಟೋರ್. ಸೆವೆಂಟೀನ್ ಪ್ರೋ ಮ್ಯಾಕ್ಸ್ ಎಷ್ಟು ಬರುತ್ತೆ ನೋಡೋಣ ಬನ್ನಿ. Tab tab air
Price
two fifty six. ಚಲ್,
दिला रहा है क्या?
ಜೇಬಲ್ ಸಾವಿರ ರೂಪಾಯಿ ಇಲ್ಲ, ಐಫೋನ್ ನೋಡಕ್ ಹೋಗಿದೀವಿ. ಇದು ಕಾನ್ಫಿಡೆನ್ಸ್ ಅಂದ್ರೆ. ಸುಮ್ಮನೆ ಸುತ್ತಾಡಕ್ ಬಂದಿದೀವಿ, ಅದ್ರಲ್ಲೇನು ತಗೊಂಡ್ರೆ ತಗೊಂಡ್ವಿ, ಇಲ್ಲ ಅಂದ್ರೆ ಇಲ್ಲ, ಕಾಸೇ ಇಲ್ಲ, ಏನ್ ಮಾಡೋದು ಅಲ್ವಾ? ಸುಮ್ಮನೆ ಎದ್ರುಕೊಂಡ್ಬಿಟ್ಟು.
ಜನ ಹೆಂಗ್
ಅಷ್ಟು ದೊಡ್ಡದೈತೆ ನೋಡಿ ಮಾಲ್ ಫಿಶ್. ಎಲ್ಲ ನಮ್ ತರನೇ ಸುತ್ತಾಡಕ್ ಬಂದಿರೋದು. ಕಾಸಿದ್ದವರೇ ಬರ್ಬೇಕಂತ ಏನಿಲ್ಲ, ಕಾಸಿಲ್ದಿರೋರು ಕೂಡ ಬರ್ತಾರೆ ನಮ್ ತರ ಸುತ್ತಾಡಕ್. ಸುಮ್ನೆ ಸುತ್ತಾಡಕ್ ಬರೋದು, ಏನೂ ತಗೊಳೋದಿಲ್ಲ ಏನಿಲ್ಲ, ಸುಮ್ನೆ ಟೈಮ್ ಪಾಸ್ ಆ ಕಡೆ ಈ ಕಡೆ ಓಡೋಡಿ ಬಂದು ಹೋಯ್ತಾ ಇರೋದು. ಫುಲ್ ಲ್ಯಾಪ್ಟಾಪ್ ತಗೊಳ್ಳೋಣ, ದುಡ್ಡಿದಾಗ ಬಂದು ತಗೊಳ್ಳೋಣ. ಮ್ಯಾಕ್ಸ್ ಅಲ್ಲಿ ನೋಡೋಣ ಒಂದ್ಸರಿ, ಮ್ಯಾಕ್ಸ್ ಅಲ್ಲಿ ಒಂದ್ಸರಿ ಹೋಗ್ಬಿಟ್ಟು ಬರೋಣ ಬನ್ನಿ. ಏನು ಅಂತ ನೀವೇ ಕಮೆಂಟ್ ಮಾಡಿ ತಿಳಿಸಿ. Buy two at eight forty nine each ಅಂದ್ರೆ ಒಂದಕ್ಕೆ ಎಂಟುನೂರ ಐವತ್ತ ಅಥವಾ ಎರಡಕ್ಕೆ ಎಂಟುನೂರ ಐವತ್ತ, ಕನ್ಫ್ಯೂಸ್. ಸಾಹೇಬ್ರೆ ಯಾವ್ದು ಇಷ್ಟ ಆಯ್ತಾ? ನಂಗೆ ಸ್ಪೈಡರ್ ಮ್ಯಾನ್ ಅಂದ್ರೆ ತುಂಬಾ ಇಷ್ಟ. ಇದ್ರ ಪ್ರೈಸ್ ಬಂದ್ಬಿಟ್ಟು ಇಲ್ಲ ಇದೆ ನೋಡಿ, ತೌಸಂಡ್ ಹಂಡ್ರೆಡ್. ನೋಡೋಣ ನೆಕ್ಸ್ಟ್ ಟೈಮ್ ಬಂದಾಗ ತಗೊಳ್ಳೋಣ ಬನ್ನಿ ಸಾಹೇಬ್ರೆ. ಬಾರ ಸಾವಿರ ರೂಪಾಯಿ ಬ್ಯಾಗ್ ಪಸಂದ ಅಂದ್ರೆ ವಾಟರ್ ಬಾಟ್ಲ್ ಟಿಫಿನ್
ए वो अभी बड़ा है अयान, क्या करेगा वो?
ಅಯ್ಯನ್ಗೆ ನೇ ಆತ.
One thousand.
हजार।
ಹಾ, ಒನ್ ತೌಸಂಡ್ ನೋಡಿ ಯಾವ ರೇಂಜ್ ಟೆನ್ಷನ್ ಆಗೋನೆ ಅಣ್ಣ. ತೌಸಂಡ್ ಅಂದ ತಕ್ಷಣ ತಲೆಯಲ್ಲಿ ಹಿಡ್ಕೊಂಡು ಎಷ್ಟಾಯ್ತಾ? ಎಷ್ಟ ಆಗ್ಲಿಲ್ವಾ? ಸರಿ ಬನ್ನಿ ಹೊರಡೋಣ. Three piece set nine ninety nine, out of budget. So what can we do? ಸುಮ್ಮನೆ ಸುತ್ತಾಡೋದಷ್ಟೇ. ಸುತ್ತಾಡಕ್ ಬಂದಿದೀವಿ, ಸುತ್ತಾಡೋಣ. ಹೆಣ್ಮಕ್ಳದ್ದು ಸಾಹೇಬ್ರೆ
Wow, ನಂಗೆ ಬೇಕು.
ಎಷ್ಟೈತೆ ಪ್ರೈಸು? Four hundred. ಬಾ
There's a shop. Sorry,
ಬನ್ನಿ. ಚೋಟು ಚೋಟು
ಆಮೇಲೆ
स्कीम.
बहुत महंगा है बाबू।
ಚಾರ್ ಸौ.
ಬೇಕಾ
ಹ್ಮ್.
ನಿಮ್ಗೆ? ಹಾ,
पैसा है लेकिन संभाल के रखना मत।
बंदर डालेंगे क्या गाड़ी में? लेकिन घर पास के बच्चे सुध नहीं। ನನ್ ಗಾಡಿಗೆ ಹಾಕೋಣ ಅನ್ಕೊಂಡೆ, ಸಾಹೇಬ್ರಿಗೆ ಇದೊಂದು ತಗೊಂಡಿದೀವಿ. ಸೊ ಬನ್ನಿ ನೋಡೋಣ. ಬೇಡ ಕಣ, ಹೇಳೋದ್ ಕೇಳೋ, ತುಂಬಾ ಕಾಸ್ಟ್ಲಿ ಇದು. ಆ? ಬೇಡ, ಬೇರೆ ತಗೋ ಅಂತೆ. ಇರ್ಲಿ ಬಾ, ಇರ್ಲಿ ಬಾ, ಕೊಡಿಸ್ತೀನಿ ಬಾ. ಓಯ್ ತಗೋ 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 ತಗೋ. ಕತ್ತೆ ಇವಾಗ ಏನಿಲ್ಲ, ಮನೆಗೆ ಹೋದ್ಮೇಲೆ ಬರ್ತಾವ ನಿಂಗೆ ಹೋದೆ. ಇವಾಗ ಏನು ಮಾಡಲ್ಲ, ಮನೆಗೆ ಹೋದ್ಮೇಲೆನೆ. ಬಿಲ್ ಮಾಡ್ಸೋಣ ಅಂತ ಹೆವಿ ಲೈನ್, ಬಿಲ್ ಮಾಡ್ಸೋಣ ಇವಾಗ. ಆಮೇಲೆ ಬೇಕೇ ಬೇಕಂತೆ. ನೀ ಬ್ಯಾಗ್ ಬೇಕಾಗಿತ್ತು, ಬಟ್
हाँ यार है, अगर पढ़ाई नहीं किया वैसे मार्क्स आने चाहिए एग्जाम में।
ಒಂದು ಐಟಮ್ ತಗೊಳಕ್ಕೆ ಅರ್ಧ ಗಂಟೆ ಬಿಲ್ಲಿಂಗ್ ಅಲ್ಲಿ. ಒಳಗಡೆ ಬಂದ್ವಿ, ಏನೇನೋ ನೋಡಿದ್ವಿ, ತಗೊಂಡ್ವಿ. ಬಟ್ ಬಿಲ್ಲಿಂಗ್ ಮಾಡ್ಸಕ್ಕೆ ತುಂಬಾ ಟೈಮ್ ಹಿಡಿತು, ಅರ್ಧ ಗಂಟೆ. ಏನೋ ತಗೊಂಡ್ವಿ, ಅಲ್ಲಿ ಬಿಲ್ಲಿಂಗ್ ಅಲ್ಲಿ ಹೋದ್ವಿ, ತುಂಬಾ ಟೈಮ್ ಹಿಡೀತು. ನಮ್ ಲೈನ್ ಬಂತು, ನಮ್ ಲೈನ್ ಬಂದಾಗ ಪೇಮೆಂಟ್ ಆಗ್ತಾ ಇಲ್ಲ. ಪೇಮೆಂಟ್ ಏನಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ಒಳಗಡೆ ನೆಟ್ವರ್ಕೇ ಬರ್ತಾ ಇಲ್ಲ. ಮತ್ತೆ ಅವ್ರಿಗೆ ವೈಫೈ ಕನೆಕ್ಟ್ ಮಾಡಿ ಹೆಂಗೋ ಏನೋ ಒಂದ್ ಮಾಡ್ಕೊಂಡು ಯಪ್ಪಾ, ಸಾಕ್ ಸಾಕಾಯ್ತು. ಯಾಯ್ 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 ಯಾಯ್. ಇವಾಗ ಬನ್ನಿ ಹೊರಗಡೆ ಹೋಗೋಣ. ಇಲ್ಲಿಂದ ಸೀದಾ ಮನೆಗೆ ಹೋಗೋದು, ಎಲ್ಲೂ ಹೋಗೋದು ಬೇಡ, ಬರೋದು ಬೇಡ. ಹೆಂಗ್ ಕಾಣಿಸ್ತಾ ಇದೀನಿ? ಹಾ, कौन सा नाम से?
सिलू भाई, सिलू भाई।
ಹಾ, ಸ್ನೋ ಬಾಯ್ Autokannadiga. ನಾನು ಏನೋ ಬ್ಲಾಗ್ ಮಾಡ್ತಾನೆ. ಬನ್ನಿ, ಇದು ನೋಡಿ ಹೆಂಗ್ ಕುಣಿತಾ ಇದೆ. ತಗೋ, ಇದನ್ನ ಏನಾದ್ರು ಕಳ್ಕೊಂಡೆ. ಹಾ ಹ್ಮ್ ತಗೋ, ಕಾಸೆ ನಿಮ್ಮ ಅಪ್ಪ ಕೊಡ್ತಾನ. ಹಾ, ಯಾಕೆ ನಿಮ್ಮ ಅಪ್ಪ ತರ್ತಾನ? ಹಾ, ಹೋಗೋಣ, ಹೊರಗಡೆ ಹೋಗೋಣ. ಹೋದ್ರೆ ಹೋಗೋಣ ಮನೆಗೆ, ಸಾಕಾಯ್ತು. ಹಾ, ಮೋಮೋಸ್ ಮೋಮೋಸ್ ಎಲ್ಲೈತೆ? ಮೋಮೋಸ್ ಕೆಳಗಡೆ. ಮೋಮೋಸ್ ಬೇಕಂತ ಇವಾಗ ಬನ್ನಿ, ಮೋಮೋಸ್ ಕೊಡ್ಸೋಣ ಇವ್ರಿಗೆ. ಆ ಕಡೆ ಐತೆ, ಆ ಕಡೆ ಐತೆ, ಬನ್ನಿ ಹೋಗೋಣ. ಬಾ, ಕೈ ನೋಯ್ತೈತಾ? ಕೈ ನೋಯ್ತೈತಂತ ಇವ್ರಿಗೆ. ಇವನ್ನ ಎತ್ಕೊಂಡು ಎತ್ಕೊಂಡು ಒಂದೇ ಕೈಯಲ್ಲಿ ಎತ್ಕೊಂಡು ಕೈ ನೋಯಕ್ ಸ್ಟಾರ್ಟ್ ಆಗ್ಬಿಡ್ತು. ನನಗೂ ನೋಯ್ತಾ ಇತ್ತು, ಏನ್ ಮಾಡ, ಪರವಾಗಿಲ್ಲ. ಇವಾಗ ಕೆಳಗಡೆ ಕರ್ಕೊಂಡು ಹೋಗೋಣ, ಮೋಮೋಸ್ ಬೇಕಂತ. ಬನ್ನಿ ಹೋಗೋಣ.
नीचे।
ಎಷ್ಟು ದೊಡ್ಡದೈತೆ ನೋಡಿ ಮಾಲ್. ಏನಾಯ್ತು? ಏನಾಯ್ತು? ಇದು ಪೂರ್ತಿ map. Upper ground, ground floor, first floor, second floor, third floor. ನಾವಿವಾಗ ಫಸ್ಟ್ ಫ್ಲೋರ್ ಅಲ್ಲಿ ಇದೀವಿ. ಬನ್ನಿ ನೋಡೋಣ. ನೋಡಿ, ಹ್ಮ್ ಅಲ್ಲಿ ತನಕ ಹೋಗ್ಬಿಟ್ಟು ಬಂದ್ವಿ. ಇದು ಗ್ರೌಂಡ್ ಫ್ಲೋರ್ ಏನೋ. ನೀವ್ ಮಾಡ್ತೀರಾ ವಿಡಿಯೋ? ತಗೊಳ್ಳಿ, ಮಾಡ್ಕೊಳ್ಳಿ, ಮಾಡಿ. ಹಾ, ಹಿಡೀರಿ ಹಿಡೀರಿ, ವಿಡಿಯೋ ಮಾಡಿ ಮಾಡಿ ಸರ್, ವಿಡಿಯೋ ಮಾಡಿ. ಹಾ, ಹಿಂಗ್ ಹಿಡೀರಿ. ಹಾ, ಹಿಂಗ್ ಹಿಡಿದ್ಬಿಟ್ಟು ನಾನು ನಿಮ್ಮ ಅಜಾನ್ ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಅವನು ಹಿಡ್ದಿರೋದು ಕ್ಯಾಮ್ರಾ, ಸರಿನಾ? ಅವನು ಹಿಂಗ್ ಕ್ಯಾಮ್ರಾ ಹಿಡಿದು ಬ್ಲಾಗ್ ಮಾಡ್ತವನೆ. ಹಾ, ನಾನು ನಿಮ್ಮ ಅಜಾನ್ ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಇವಾಗ ನಾವು ಎಲ್ಲಿಗೆ ಹೋಗ್ತಾ ಇದೀವಿ ಅಂತಂದ್ರೆ, ಎಲ್ಲಿಗೆ ಹೋಗ್ತಾ ಇದೀರಾ? ಎಲ್ಲಿಗೆ ಹೋಗ್ತಾ ಇದೀರಾ? ಮೊಬೈಲ್ ಬೀಳಿಸಿದ್ದ. ಹಿಡೀರಿ, ಮಾಡಿ. ಹಾ, ಹಿಂಗೆ ಇಷ್ಟ. ಹಾ, ರೆಕಾರ್ಡ್ ಮಾಡಿ. ಓ ಆ, ಆ, ಇವಾಗ ಎಕ್ಸಿಟ್ ಕಡೆ ಬಂದ್ವಿ, ಎಕ್ಸಿಟ್ ಆಗೋಣ. ತಿನ್ನಕ್ ಆಗತ್ತಾ ಇದು ಸರ್? ತಿನ್ನಕ್ ಆಗತ್ತಾ? ಹಾ, ಮೊಬೈಲ್ನಾಗ ಒಂದ್ ಕೆಂಪು ಕಡೆ ನಾನ್ ಬೀಳಿಸ್ತೀನಿ ಅಂತ ಅವ್ನ್ ಗಟ್ಟಿಯಾಗಿ ಹಿಡ್ದಿರೋದು. ಅವ್ನ್ ವ್ಲಾಗ್ ಮಾಡ್ತಾವ್ನ ಇವಾಗ. ಅಜಾನ್ ಅಜಾನ್ ಬ್ಲಾಗಿಂಗ್ ಚಾನಲ್ ಹೊಸಾಗ್ ಮಾಡೋಣ. ಅಜಾನೇ ಮಾಡ್ತಾನೆ ಎಲ್ಲ ಅಲ್ವಾ ಸರ್? ಅಜಾನ್ ಬ್ಲಾಗ್ ಮಾಡ್ತೀರಾ? ಬ್ಲಾಗು? ಹಾ, ಇವ್ನು ಹಿಡಿತಾವನೆ ಕ್ಯಾಮ್ರಾ. ಕ್ಯಾಮ್ರಾ ಇವನ್ ಕೈಯಲ್ಲಿ ಕೊಡ್ಬೇಕಂತೆ ನೋಡಿ. ಹಾ, ಕೊಟ್ಬಿಟ್ಟಿದೀನಿ. ತಿನ್ನಕ್ಕಾಗತ್ತಾ ನೋಡ್ತಾನೆ ಕ್ಯಾಮ್ರಾನ. ತಿನ್ನಕ್ಕಾದ್ರೆ ತಿನ್ನಿ ಸರ್. ತೊಳಿ, ಬ್ಲಾಗ್ ಮಾಡಿ.
अयो हाय देखो ना। वो ये तो क्या है?
ಎಲ್ಲ ಸುತ್ತಾಡ್ಕೊಂಡು ಬಂದ್ವಿ, ಇವಾಗ ಹೋಗೋಣ ಹೊರಗಡೆ.
ಬನ್ನಿ ನೋಡೋಣ ಒಳಗಡೆ ಏನಿದೆ ಊಟದ್ದು ವ್ಯವಸ್ಥೆ. ಹಾ, ನೀವ್ ಹಿಡೀರಿ ಕ್ಯಾಮ್ರಾ. ಹಾ, ಇವಾಗ ಅಜಾನ್ ಕ್ಯಾಮ್ರಾ ಹಿಡಿತಾನೆ, ಎಲ್ಲರೂ ನೋಡ್ತಾ ಇರಿ. ಏನೋ ನಡೀತಾ ಇದೆ, ನೋಡಕ್ಕಾಗಲ್ಲ. ಹೊರಡೋಣ ಇವಾಗ. ಸೊ ಬನ್ನಿ, ತುಂಬಾ ಹೊತ್ತಾಯ್ತು. ಇದೊಂದು ಕುಕೀಸ್.
वियतनाम का पहले एक महीने पहले बाली का चढ़ा था, बाली वही भी वियतनाम नहीं है।
ಹ್ಮ್ ಸಾಂತಾ ಕ್ಲಾಸ್. ತಗೊಳ್ಳಿ
काट रहे यहाँ पे नहीं है ना, मैं इसलिए रोता हूँ।
ಸ್ವಾಮಿ, ತುಂಡು ಅಯ್ಯ ಮಾತಾಡಿ. ಹಾಯ್ ಅಯಾನ್, ತಗೊಳ್ಳಿ, ಹಿಡ್ಕೊಂಡು. ಹ್ಮ್
ಅಲ್ಲಿ ಒಳಗೆ ಏನಿಲ್ಲಮ್ಮ, ಬರೀ ಫೋಟೋ ತೆಗಿಲತ್ತಾರ ಅಷ್ಟೇ, ಅಲ್ಲಿ ಏನೂ ಇಲ್ಲ ಒಳಗೆ.
ಹಾಯ್ ಬ್ರೋ, ಇಲ್ಲಿ ರೆಸ್ಕ್ಯೂ ಮಾಡ್ತಾ ಇದಾರೆ, ಬನ್ನಿ ನೋಡ. ಹಾ, ಓ ಹುಲಿ ಮರಿನ ಸೇವ್ ಮಾಡೋದಂತೆ. ಹಾ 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 ಹೇಳಿರಿ ಹೇಳಿರಿ, ಹಾ ಹೇಳಿರಿ ಜೋರಾಗಿ. ಹಾ ಸಾಕ್ ಬಿಡಿ. ಏ ಹಾ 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 ಇಲ್ಲೇನೋ ಇದೆ, ಗೊತ್ತಿಲ್ಲ. ಒಂಥರ ಒಂಥರ ಇವನು ಇಲ್ಲಿ ಹುಡುಕ್ತಾನೆ, ಇವ್ರಮ್ಮ ಇಲ್ಲಿ ಬಂದವಳೆ. ಸಾಕ, ಈ ಕಡೆ ಬೇಡವಾ? ಹಾ ಹೋಗು. ಆಯ್ ಆಯ್ ಆಯ್, ಒಳಗೋಗ್ ಒಳಗೋಗ, ಆ ಕಡೆಯಿಂದ ಬಾ. ಇವನು ಹೊರಗಡೆ ಬಂದ್ಬಿಟ್ಟವ್ನೆ. ಬನ್ನಿ ಈ ಕಡೆ ಬನ್ನಿ ಬನ್ನಿ, ಹುಷಾರು. ಏ ಏಯ್, ಅಲ್ಲೆಲ್ಲ ನೋಡಲ್, ಪೆಂಗ್ವಿನ್ ನೋಡು.
ಹೋಗ್ಬೇಡ್ವೋ, ಹೋಗ್ಬಾರ್ದು ಹೋಗ್ಬಾರ್ದು, ಒಳಗಡೆ ಹೋಗ್ಬಾರ್ದು. ಇಲ್ಲೇ ನಿಂತ್ಕೊ, ಇಲ್ಲೇ ನಿಂತ್ಕೊ ಬಾ.
ಬನ್ನಿ ಈ ಕಡೆ, ಅಲ್ಲಿ ಹೋಗಿ ಅವ್ರ ಹತ್ರ.
ಹೋಗ್ಬಾರ್ದು ಹೋಗ್ಬಾರ್ದು. ಅಪ್ಪು ಬಾರ ಇಲ್ಲಿ.
ಏನ್ ಏನು ಏ ಒಂಥರ ರೆಸ್ಕ್ಯೂ ರೇಂಜರ್ಸ್ ಅಂತ.
ಅಣ್ಣ ಬರ್ತಿದಾರಲ್ಲಿ
ಬನ್ನಿ ಸಾಕ್, ಬನ್ನಿ ಹೋಗೋಣ.
ಇಲ್ಲಿ ಕಳ್ಸಿ ಸರ್ಟಿಫಿಕೇಟ್ ತಗೊಂಡು.
ಸೊ ಬನ್ನಿ ಇವಾಗ ಹೊರಡೋಣ ಸೀದಾ ಮನೆ ಕಡೆ. ತುಂಬಾ ಹೊತ್ತಾಯ್ತು, ಒಂದು ಬಾಡಿಗೆನೂ ಇದೆ. ಯಶವಂತಪುರ ಯಶವಂತಪುರಕ್ಕೆ ಬೇರೆ ಹೋಗ್ಬೇಕು. So bye bye Mall of Asia. ಬನ್ನಿ ಇವಾಗ ಹೊರಡೋಣ. ಸೊ ಬನ್ನಿ ಬನ್ನಿ ಸಾಹೇಬ್ರೆ, ಹೋಗೋಣ ಮನೆಗೆ ಹೋಗೋಣ, ಮನೆಗೆ ಮನೆಗೆ ಹೋಗೋಣ. ಇವರು ಫುಲ್ ಮೇಲ್ ನೋಡ್ತವ್ರೆ. ಮೇಲ್ ಏನೈತೆ? ಲೈಟಿಂಗ್ ಐತೆ, ಲೈಟಿಂಗ್. ಏನು ಕಾಣಿಸ್ತಾ ಇಲ್ವಲ್ಲ ಇವಾಗ. ಫುಲ್ ಲೈಟಿಂಗ್ ಲೈಟಿಂಗ್ ಇತ್ತು. ಇವ್ರ ನಿಂದನೆ ಉಳಿದ್ಬಿಟ್ರು. ಇಲ್ಲ ಅವ್ರೆ. ಸೊ ಬನ್ನಿ ಹೋಗೋಣ.